ನಿನ್ನೆ SIT ದಾಳಿ ಆಯಿತು. ದಾಳಿ ಸಂದರ್ಭದಲ್ಲೇ ಆಳಂದ ಅವರು ರೇವಣಸಿದ್ದೇಶ್ವರ ಕಾಲನಿಯಲ್ಲಿರುವಂಥ ಮನೆಗಳಲ್ಲಿ ಕಡತಗಳನ್ನು ಸುಟ್ಟಾಕಿದ್ರು. ಇದ್ರ ಬಗ್ಗೆ ತಮ್ಮದು ರಿಯಾಕ್ಷನ್?
ತನಿಖೆ ನಡೀತಾ ಇದೆ. ಅವ್ರ ತನಿಖೆ ಅಧಿಕಾರಿಗಳು ಅವ್ರ ವಿವೇಚನೆ ಬಿಟ್ಟಿದ್ದು, ನಾನೇ ಕೇಳೋದ್ರ ಬಗ್ಗೆ ನಾನು ಏನು ಹೇಳಲ್ಲ.
ಅಲ್ಲ ಸರ್, ತಮ್ಮೊಂದು ದೂರಿಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ರಿ, ಅದು ಒಂದು ಸರಿ ದಾರಿಗೆ
ಆಯ್ತು ರೀ, ಎಲ್ಲನೇ ಅವ್ರು ಏನು ಮಾಡಿದೆ, ಸರ್ಕಾರ SIT ಮಾಡಿದ್ದಾರೆ, SIT ಅವರು ತನಿಖೆ ಮಾಡ್ತಾಯಿದ್ದಾರೆ, ಏನು ಕ್ರಮ ಕೈಗೊಳ್ತಾರೆ ನೋಡೋಣ.
ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಅದನ್ನು ಡೈವರ್ಟ್ ಮಾಡೋಕೆ BR Patil ಅವರು ರೀತಿ ಸೃಷ್ಟಿ ಮಾಡಿದ್ದಾರೆ ಅಂತ ಸುಭಾಷ್ ಗುತ್ತೇದಾರ್ ನಿನ್ನೊಂದು ವಿಡಿಯೋ ಕೊಟ್ಟಿದ್ದಾರೆ.
ಆಯ್ತು, ಹೇಳಿ ಹೇಳಿ ನೋಡಿದೆ, ಹೇಳಿ ಹೇಳಿ ಹೇಳೋರು ಹೇಳಕ್ಕೆ ಅಧಿಕಾರ ಇದೆ.
ಹೇಳಿದ್ದಾರೆ ಅವರು, ಅದಕ್ಕೆ ನೀವೇನು ಹೇಳ್ತೀರಿ?
ಅವ್ರ ಅಧಿಕಾರದ ಹೇಳಿದ್ದಾರೆ, ನಾನು ಈಗ ಹೇಳಲ್ಲ, ಮುಂದೆ ಹೇಳ್ತೀನಿ.
ಅಲ್ಲ, 2 ವರ್ಷದಿಂದ ಭಾಳ ಡಿಲೇ ಆಗಿತ್ತು ಸರ್.
ಅಲ್ಲ ಸರ್, ನಿಮ್ದೊಂದು ಆಶಯ ಇತ್ತು ಅಂದರೆ ಈ ಒಂದು
ನೀವು ದಯಮಾಡಿ ಆಸ್ ಎ ಫ್ರೆಂಡ್ಸಾಗಿ ಹೇಳ್ತೀನಿ, ನನ್ನ ಒತ್ತಾಯ ಮಾಡಬೇಡ್ರಿ, ನಮ್ಮ ನಿಮ್ಮ ನಡುವೆ ಮತಭೇದ ಬೇಡ. ನಾನು ಏನೂ ಹೇಳಲ್ಲ ಅಂದರೆ ಹೇಳಲ್ಲ, ನನ್ನ ಸ್ವಾತಂತ್ರ್ಯ ಅದು. ಮನೆಗೆ ಬಂದಿರಿ, ಚಹಾ ಕುಡ್ರಿ, ನಾವು ನಾಷ್ಟ ಮಾಡಿದ್ರೆ ನಾವು ಮಾತಾಡ್ತೀನಿ, ನಾಷ್ಟ ತರಿಸ್ಲಿ. ರಾಹುಲ್ ಗಾಂಧಿ ಅದು ಏನು ಹೇಳಿ.
ಅಲ್ಲ, ಒಂದೇ ಒಂದೇ ಅಲ್ಲ, ಎಲ್ಲ ಆಫ್ ಮಾಡಿ.
ನೀವು ಆಫ್ ಮಾಡೋದಿದ್ದಲ್ಲ, ಎಲ್ಲ ಆಫ್ ಮಾಡ್ತೀವಿ.
ಓಕೆ, ವೇಟ್ ವೇಟ್ ಸರ್, ಈಗ ವೋಟ್ ಚೋರಿ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರಿಗೆ ತಾವು ಕೂಡ ಭೇಟಿಯಾಗಿ ಆಹ್ವಾನ ಕೊಟ್ಟಿದ್ದೀರಾ, ಏನಂದ್ರು ಏನು?
ಎರಡಿನ
ಈಗ ವೋಟ್ ಚೋರಿ ಪ್ರಕರಣ ಆದಮೇಲೆ ರಾಹುಲ್ ಗಾಂಧಿ ಕಚೇರಿಯಿಂದ ನನಗೆ ಫೋನ್ ಬಂತು. 3 ಸಲ ಹೋಗಿ ಬಂದೆ. ನನ್ನಲ್ಲಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನು ಅವ್ರಿಗೆ ಕೊಟ್ಟೆ. ಕೊಟ್ಟ ಮೇಲೆ ಇದೊಂದು ಚಳವಳಿ ರೂಪದಲ್ಲಿ ಅವರು ತೊಗೊಂಡು ಹೋಗ್ತಾ ಇದ್ದಾರೆ. ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಆ ಚಳವಳಿಗೆ ಒಂದು ಶಕ್ತಿ ಕೊಡಬೇಕು ಅಂಥೇಳಿ ನಾನು ರಾಹುಲ್ ಗಾಂಧಿಯವರಿಗೆ ಕಾಗದ ಬರೆದಿದ್ದೀನಿ. ಒಂದು ದೊಡ್ಡ ಸಭೆ Kalaburagi ಯಲ್ಲಿ ನಡೆಸಬೇಕು ಅಂತ ಮಾಡಿದ್ದೀವಿ. ಅದಕ್ಕೆ AICC ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀನಿ ಮತ್ತು ಮುಖ್ಯಮಂತ್ರಿ, KPCC ಅಧ್ಯಕ್ಷರು ಎಲ್ಲ ಗಮನಕ್ಕೆ ತಂದಿದ್ದೀನಿ.
ಯಾವ ತಿಂಗಳಲ್ಲಿ ಆಗ್ಬೋದು ಅಂತೀರಿ ಸರ್ ಇದು?
ಇಲ್ಲ, ಅವರು ಬಿಹಾರ್ ಚುನಾವಣೆ ನಂತರ ಮಾಡ್ಬೋದು.
ಓಕೆ,
ಓಕೆ,
ಬಿಹಾರ್ ಚುನಾವಣೆ
ಡಿಸೆಂಬರ್.
ಇಲ್ಲಿ ಟೌನ್ ಅಲ್ಲ ಏನು ಆಳಂದಲ್ಲ ಸರ್?
ಇಲ್ಲೇ ಮಾಡ್ತಾರೆ.
ಗುಲ್ಬರ್ಗ.
ಇದು ದೇಶದ ಪ್ರಜಾಪ್ರಭುತ್ವ ಸಮಸ್ಯೆ, ಇದು ಆಳಂದಕ್ಕೆ ಸೀಮಿತವಾಗಿಲ್ಲ.
ಓಕೆ.
ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಥರ ನಡೆದಿದೆ ಅನ್ನೋದನ್ನು ರಾಹುಲ್ ಗಾಂಧಿ ಅವತ್ತು ಎತ್ತಿದ್ದಾರೆ. ಬಿಹಾರದಲ್ಲಿ ಯಶಸ್ವಿ ಆದೀವಿ. ಏನು ಓಟನ್ನು ತೆಗೆದುಹಾಕಿದ್ರು, ಮತ್ತೆ 71 ಲಕ್ಷನೋ ಮತ್ತು ಮತದಾರರ ಪಟ್ಟಿ ಸೇರ್ತು.
ಅಂದರೆ ವೋಟ್ ಚೋರಿ ಪ್ರಕರಣ ಆಳಂದಕ್ಕೆ ಸೀಮಿತ ಅಲ್ರಿ, ಇದು ಬೇರೆ ಬೇರೆ ಕಡೆನೂ ಇದೆ ಅಂತೀರಿ.
ಸೀಮಿತ ಅಲ್ಲ, ಬೇರೆ ಬೇರೆ ಎಲ್ಲ ಕಡೆ ದೇಶದಲ್ಲಿ ಎಲ್ಲ ಕಡೆ ನಡೀತಾ ಇದೆ.